Hi friends, welcome to my channel. ಈ ವ್ಲಾಗ್ ಬಂದುಬಿಟ್ಟು ಶನಿವಾರ ಬೆಳಿಗ್ಗೆ ಟೈಮ್ ಆಗಲೇ ಒಂದು ಏಳು ಮುಕ್ಕಾಲಾಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ನೈಟ್ ಮಾಡಿರೋ ಸ್ವಲ್ಪ ಗ್ರೇವಿ ಇತ್ತು, ಅದಕ್ಕೋಸ್ಕರ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ. ಇನ್ನು ಚಪಾತಿ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ಟೈಮ್ ಆಗಿಬಿಡುತ್ತೆ ಚಪಾತಿ ಮಾಡೋಷ್ಟೊತ್ತಿಗೆ. ಆಗಲೇ ನನ್ನ ಮಗ ಮಮ್ಮು ಅಂತ ಕೇಳ್ತಾ ಇದ್ದ. ಇನ್ನು ಅಷ್ಟರೊಳಗೆ ಅದಕ್ಕೆ ಸ್ವಲ್ಪ ನೈಟ್ ಅನ್ನ ಕೂಡ ಮಿಕ್ಕಿತ್ತು, ಅದೇ ಅನ್ನ ಹಾಕ್ಬಿಟ್ಟು ಮುದ್ದೆಗಿಟ್ಟಿದ್ದೆ. ಇನ್ನು ಬಿಸಿ ಮುದ್ದೆ ಮಾಡಿದ್ರೆ ಚೆನ್ನಾಗಿ ಊಟ ಮಾಡ್ತಾನೆ ಅಂತ ಹೇಳಿ ಗ್ರೇವಿ ಮಾತ್ರ ತುಂಬ ಚೆನ್ನಾಗಾಗಿತ್ತು, ಟೇಸ್ಟ್ ಕೂಡ, ಮುದ್ದೆಗೂ ಕೂಡ ಚೆನ್ನಾಗಿತ್ತು. ಇನ್ನು ಬಿಸಿ ಮುದ್ದೆ ಒಂದೆರಡು ಮುದ್ದೆ ಮಾಡ್ಕೊಂಡಿದ್ವಿ ಅಷ್ಟೇ, ಜಾಸ್ತಿ ಏನು ಮಾಡ್ಕೊಂಡಿಲ್ಲ. ಇನ್ನು ಅದರಲ್ಲಿ ಒಂದು ಮುದ್ದೆ ತೊಗೊಂಬಿಟ್ಟು ನಾನು ನನ್ನ ಮಗ ಇಬ್ಬರು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಬಿಸಿ ಮುದ್ದೆ ಆದರೆ ಚೆನ್ನಾಗಿ ಊಟ ಮಾಡ್ತಾನೆ ನನ್ನ ಮಗ, ಅದಕ್ಕೋಸ್ಕರ ಇನ್ನು ಬಿಸಿ ಬಿಸಿ ತಿನ್ಸೋಣ ಅಂತ ಹೇಳಿ ಇನ್ನು ಇಬ್ಬರು ಊಟಕ್ಕೆ ಕೂತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಇನ್ನು ಊಟ ಮಾಡಿದ ತಕ್ಷಣವೇ ತುಂಬ ಕೆಲಸ ಇತ್ತು. ಇನ್ನು ಶನಿವಾರ ಆಗಿರೋದ್ರಿಂದ ಮನೆ ವಾರ ಅಂದರೆ ಮನೆ ದೇವ್ರ ವಾರ ಕೂಡ ಅಲ್ವಾ, ಇನ್ನು ಕೆಲಸ ಇದ್ದೇ ಇರುತ್ತೆ. ಭಾನು ಶನಿವಾರ ತುಂಬ ಕೆಲಸ ಇರುತ್ತೆ, ಮತ್ತು ಭಾನುವಾರನೂ ಏನು ಕೆಲಸ ಇರುತ್ತೆ. ಇನ್ನು ಶನಿವಾರ ಅಂತ ಕಂಪಲ್ಸರಿ ಇದ್ದೇ ಇರುತ್ತೆ ಕೆಲಸ. ಇನ್ನು ಊಟ ಎಲ್ಲ ಮುಗಿಸಿ ನನ್ನ ಮಗನಿಗೆ ಸ್ವಲ್ಪ ಚೆನ್ನಾಗಿ ನೀರು ಕಾಸಿಬಿಟ್ಟು ಸ್ನಾನ ಎಲ್ಲ ಮಾಡಿಸಿ ಅವನ ಜೋಲಿಗೆ ಮಲಗಿಸಿದ್ದೆ. ಮಲಗಿಸ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆ ಇದ್ದು ಬಟ್ಟೆ ಕೂಡ ಒಗ್ದಾಕ್ದೆ. ಇನ್ನು ಅವನು ಎದ್ದಿದ್ರೆ ಬಟ್ಟೆ ಒಗೆಯೋಕ್ಕಂತೂ ಬಿಡೋದಿಲ್ಲ, ನೀರೆಲ್ಲ ಚೆಲ್ಲದಂಗೆಲ್ಲ ತೀಟ್ಲೆ ಮಾಡ್ತಾನೆ ಇರ್ತಾನೆ. ಅದಕ್ಕೋಸ್ಕರ ಫಸ್ಟು ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸಿ ಆಮೇಲೆ ಬಟ್ಟೆ ಒಗೆಯೋಣ ಅಂತ ಹೇಳಿ ಮಲಗಿಸಿದ್ದೆ ಅವನ್ನ. ಒಂದು ಸ್ವಲ್ಪನೇ ಇದ್ದಿದ್ದು ಬಟ್ಟೆ ಕೂಡ ಜಾಸ್ತಿ ಇರಲಿಲ್ಲ. ಇನ್ನು ಪೆಂಡಿಂಗ್ ಇಟ್ಕೊಂಡ್ರೆ ಜಾಸ್ತಿ ಆಗಿಬಿಡುತ್ತೆ, ಸುಮ್ಮನೆ ಇದಾಗುತ್ತೆ ಅಂತ ಹೇಳಿಬಿಟ್ಟು ಒಗ್ದಾಕ್ಬಿಟ್ಟೆ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ಬೆವ್ತಿದ್ ಬೆವ್ತಿದ್ದಾನೆ ನನ್ನ ಮಗ. ಇನ್ನು ಮಧ್ಯಾಹ್ನ ಆಗ್ತಾಗ್ತಾ ಸಿಕ್ಕಾಪಟ್ಟೆ ಸೆಕೆನೇ ಆಗ್ತಾ ಇರುತ್ತೆ. ಇನ್ನು ಸ್ವಲ್ಪ ಬಿಸಿ ನೀರೆಲ್ಲ ಸ್ನಾನ ಮಾಡಿಸಿದ್ನಲ್ವ, ಅದಕ್ಕೂ ಮತ್ತು ಬಿಸಿಲಿಗೂ ಸ್ವಲ್ಪ ಚೆನ್ನಾಗಿ ಸೆಕೆ ಆಗಿಬಿಟ್ಟಿತ್ತು ಅವನಿಗೆ. ಇನ್ನು ನೋಡಿದೆ, ನೋಡಿಬಿಟ್ಟು ಮತ್ತು ಫ್ಯಾನ್ ಕೂಡ ಹಾಕಿ ಒಂದು ಸ್ವಲ್ಪ ತೆಳ್ಳನದು ಬೆಡ್ಶೀಟ್ ಎಲ್ಲ ಹೊಚ್ಚಿ ನೀಟಾಗಿ ಮಲಗಿಸ್ದೆ. ಚೆನ್ನಾಗಿ ಮಲ್ಕೊಂಡ, ಸಖತ್ತು ನಿದ್ದೆ ಮಾಡ್ದೆ. ಇನ್ನು ಮಲ್ಕೊಂಡಿದ್ದಾನೆ ಅಂತ ಹೇಳಿ ಸ್ವಲ್ಪ ವಾರ ಕೂಡ ಮಾಡಬೇಕಿತ್ತಲ್ಲ ಶನಿವಾರ, ಇನ್ನು ನೆಲ ಎಲ್ಲ ಒರೆಸ್ಬಿಟ್ಟು ಇನ್ನು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಮತ್ತು ಪಾತ್ರೆ ಕೂಡ ತುಂಬ ಪಾತ್ರೆ ಇದ್ದವು, ಪಾತ್ರೆ ಎಲ್ಲ ತೊಳೆದು ಹಾಗೆ ಇಟ್ಟಿದ್ದೆ, ಇನ್ನು ಸ್ಟ್ಯಾಂಡಿಗೆ ಜೋಡಿಸಿರ್ಲಿಲ್ಲ. ಇನ್ನು ಜೋಡಿಸೋಣ ಅಂತ ಹೇಳಿಬಿಟ್ಟು ಇವಾಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಿಂಗೆ ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ ಮನೆಯಲ್ಲಿ, ಒಂದು ಸ್ವಲ್ಪ ಹೊತ್ತು ಕೂಡ ರೆಸ್ಟ್ ಇರಲ್ಲ ಹೇಳ್ಬೇಕಂದ್ರೆ. ಅಂದರೆ ನಾವು ಹುಡ್ಕೊಂಡು ಹುಡ್ಕೊಂಡು ಮಾಡ್ದಂಗೆಲ್ಲ ಕೆಲಸ ಸಿಗ್ತಾನೆ ಇರುತ್ತೆ. ನಾವು ಬಿಡೋ ಏನು ಕೆಲಸ ಇಲ್ಲ, ನಾಳೆ ಮಾಡ್ಕೊಳ್ಳೋಣ ಆಮೇಲೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ನಮ್ಮ ಮನ್ಸಿಗೆ ನಾವು ಅಂದ್ಕೊಂಡು ಸುಮ್ಮನೆ ಕುತ್ಕೊಬಿಟ್ರೆ ಅವಾಗ ಏನು ಕೆಲಸನೇ ಇರಲ್ಲ, ಆ ಥರ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಇನ್ನು ನಾವು ಯಾವಾಗಿದ್ರೂ ಮಾಡ್ಕೊಳ್ಳೇಬೇಕಲ್ಲ, ಸುಮ್ಮನೆ ಪೆಂಡಿಂಗ್ ಇಟ್ಕೊಂಡ್ರೆ ಅದೇ ನಮ್ಗೆ ಇದಾಗುತ್ತೆ ಅಂತ ಹೇಳಿಬಿಟ್ಟು ಕೆಲಸಗಳೆಲ್ಲ ಮಾಡ್ಕೊಳ್ಳೋದು ಒಳ್ಳೆಯದು. ಅದೇ ಥರ ನಾನು ಕೂಡ ಫಾಲೋ ಮಾಡ್ತಾ ಇರ್ತೀನಿ. ಕೆಲಸ ಮಾತ್ರ ನಾನೇನು ಪೆಂಡಿಂಗ್ ಇಟ್ಕೊಳ್ಳಲ್ಲ. ಅಟ್ಲೀಸ್ಟ್ ಏನೋ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ವಲ್ಪ ಆರಾಮ್ಸೆ ಕುತ್ಕೊಂಡು ರಿಲ್ಯಾಕ್ಸ್ ಆಗ್ಬೋದು ಅಂತ ಹೇಳಿ ನಾನು ಅವಾಗಿಂದ ಅವಾಗ ಎಲ್ಲ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಸಂಜೆಗೆ ಬಂದುಬಿಟ್ಟು ಸ್ವಲ್ಪ ಅನ್ನ ಮಾಡಿ ಸಾಮ್ ಅದೇ ಸ್ವಲ್ಪ ಗ್ರೇವಿ ಇತ್ತು, ಇನ್ನೂ ಸ್ವಲ್ಪ ಹಂಗೆ ಬಿಸಿ ಮಾಡಿ ಎತ್ತಿಟ್ಟಿದ್ದೆ, ತುಂಬ ಚೆನ್ನಾಗಿತ್ತು ಬಿಸಿ ಮಾಡಿದ್ರು ಕೂಡ. ಮತ್ತು ಸಣ್ಣ ನೆನ್ನೆ ಮಾಡಿದ್ದು ಶುಕ್ರವಾರ ಬೆಳಗ್ಗೆ ಮಾಡಿರೋ ಗ್ರೇವಿ ಆದರೂ ಕೂಡ ತುಂಬ ಚೆನ್ನಾಗಿತ್ತು, ಏನು ಅಂದರೆ ಕೆಟ್ಟಿರಲಿಲ್ಲ. ಇನ್ನು ಅದಕ್ಕೋಸ್ಕರ ಹಂಗೆ ಬಿಸಿ ಮಾಡಿ ಎತ್ತಿಟ್ಟಿದ್ದೆ. ಏನು ಗೊತ್ತಾ, ಇನ್ನೊಂದು ಈ ತಿಂಗಳು ಅಷ್ಟೇ, ನೆಕ್ಸ್ಟ್ ಮಂತಿಂದ ಇನ್ನೂ ಸಖತ್ತು ಬಿಸಿಲು ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆವಾಗಂತೂ ನಾವು ಎರಡು ಟೈಮ್ ಸಾಂಬಾರು ತಿನ್ನೋಕ್ಕೆ ಆಗಲ್ಲ. ಇವಾಗ ಏನಾದರೂ ಸ್ವಲ್ಪ ಜಾಸ್ತಿ ಮಾಡಿ ಸಾಯಂಕಾಲಕ್ಕೆ ಎತ್ತಿಟ್ಬಿಟ್ರಂತೂ ಈ ಬಿಸಿಲಿಗೆ, ಮತ್ತು ಶೀಟ್ ಮನೆ ಆದ್ರಂತೂ ಇನ್ನು ಸಿಕ್ಕಾಪಟ್ಟೆ ಅಂದರೆ ಹೀಟ್ ಇರುತ್ತೆ. ಮೇಲ್ಗಡೆ ಹಬೆಗೆಲ್ಲ ಬಿಸಿಲಿಗೆಲ್ಲ ಶೀಟ್ ಶೀಟೇ ಸುಮ್ಮನೆ ಫುಲ್ಲು ಹೀಟು ಅಂದರೆ ಹೀಟು, ಬಿಸಿ ಅಂದರೆ ಬಿಸಿ ಇರುತ್ತೆ. ಆ ಬಿಸಿಗೆ ನಾವು ಏನಾದರೂ ಅಡುಗೆ ಮಾಡಿಟ್ರು ಕೂಡ ಇರೋದೇ ಇಲ್ಲ. ಬೆಳಗ್ಗೆ ಮಾಡಿರೋ ಸಂಜೆಗೆ ನೋಡಿದ್ರೆ ಆಗಲೇ ತುಂಬ ಅಳಸೋಗ್ಬಿಟ್ಟಿರುತ್ತೆ, ಅಷ್ಟೊಂದು ಸೆಕೆ ಇರುತ್ತೆ, ಅಷ್ಟೊಂದು ಬಿಸಿಲು ಕೂಡ. ಅದಕ್ಕೋಸ್ಕರ ಇಂಥ ಟೈಮಲ್ಲಾದರೆ, ಚಳಿಗಾಲದಲ್ಲಾದರೆ ನಾವು ಬೆಳಗ್ಗೆ ಮಾಡಿರೋದು ಸಂಜೆಗೂ ತಿನ್ಬೋದು, ಮತ್ತು ನಾಳೆ ಬೆಳಗ್ಗೆನೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಏನು ಕೆಟ್ಟೋಗೋದಿಲ್ಲ. ಈ ಥರ ಬೇಸಿಗೆ ಕಾಲ ಅಂತ ಬಂದ್ರಂತೂ ತುಂಬ ಏನೇ ಆಗಲಿ ಪ್ರತಿಯೊಂದು ಆಗಲಿ ತರಕಾರಿ ಕೂಡ ಬೇಗ ಕೆಡುತ್ತೆ. ಮತ್ತು ಬೆಳಗ್ಗೆ ಮಾಡಿರೋ ಅನ್ನ ಸಾಯಂಕಾಲಕ್ಕೆ ನೋಡಿದ್ರೂ ಎಲ್ಲ ಅಳಸೋಗಿರುತ್ತೆ. ಮತ್ತು ಸಾಂಬಾರು ಅಷ್ಟೇ, ಪ್ರತಿಯೊಂದು ಐಟಮೂ ಅಷ್ಟೇ ಬೇಗ ಕೆಟ್ಟುಬಿಡುತ್ತೆ. ಇನ್ನು ಅದಕ್ಕೋಸ್ಕರ ನಾವು ನೋಡ್ಕೊಂಡು ಮಾಡ್ಕೋಬೇಕಷ್ಟೇ ಬೇಸಿಗೆ ಕಾಲದಲ್ಲಂತೂ ಅಡುಗೆ. ನಾವು ಬೆಳಗ್ಗೆ ಮಾಡಿದ ಸಾಯಂಕಾಲ ತಿಂತೀವಂದರೆ ಅದು ನಮಗೆ ಇದೇನೆ. ಇನ್ನು ಫ್ರಿಜ್ ಇದ್ದರೆ ಆರಾಮ್ಸೆ ಎತ್ತಿಡ್ಬೋದು, ಇಲ್ಲ ಈ ಥರ ಚಪ್ಪರ ಏನಾದರೂ ಕೆಳಗಡೆ ಇದ್ದರೆ ಅದು ಅಲ್ಲೂ ಕೂಡ ಇಡ್ಬೋದು. ಚಪ್ರದ ಕೆಳಗೆ ಇಟ್ಟರು ಸ್ವಲ್ಪ ಗಾಳಿ ಆಡ್ತಿರುತ್ತಲ್ಲ, ಬೇಗ ಅಳಸಲ್ಲ. ಹಿಂಗೆ ಮನೆ ಒಳಗೆ ಇಡ್ತೀವಿ ಅಂತಂದರೆ ತುಂಬ ಕಷ್ಟನೇ. ಮೋಲ್ಡ್ ಮನೆ ಆದರೆ ಸ್ವಲ್ಪ ಪರವಾಗಿಲ್ಲ, ಕಿಟಿಕೆ ಪಟಿಗೆ ಜಾಸ್ತಿ ಇರ್ತಾವಲ್ಲ, ಅದ್ರ ಹತ್ರ ಇಟ್ಟರೆ ಸ್ವಲ್ಪ ಗಾಳಿ ಆಡ್ತಾ ಇರುತ್ತೆ. ಇನ್ನು ಶೀಟ್ ಮನೆ ಬಂದ್ರಂತೂ ಇನ್ನು ಕಿಟಿಗೆನೂ ಇಲ್ಲ ಸರಿಯಾಗಿ ಅಂತಂದರೆ ತುಂಬ ಕಷ್ಟನೇ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇನ್ನು ಫ್ರಿಜ್ ಇದ್ರಂತೂ ಸ್ವಲ್ಪ ಬೆಟರ್ ಅನಿಸುತ್ತೆ, ತರಕಾರಿ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಇಟ್ಕೋಬೋದು. ಮತ್ತು ಫ್ರಿಜ್ ಇಲ್ದಿರೋರು ಏನು ಮಾಡೋಕ್ಕಾಗಲ್ಲಲ್ವ, ಸ್ವಲ್ಪ ನಾವೇ ಹುಷಾರಾಗಿ ಎತ್ತಿಟ್ಕೋಬೇಕಷ್ಟೇ. ಹಿಂಗೆ ತಣ್ಣೀರು ಬಟ್ಟೆ ಏನಾದರೂ ಹಾಕ್ಬಿಟ್ಟು ತರಕಾರಿ ಎಲ್ಲ ಇಟ್ಟರೆ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಇಲ್ಲಾಂದರೆ ಬೇಸಿಗೆ ಕಾಲದಲ್ಲಂತೂ ಬೇಗನೆ ಎಲ್ಲ ಕೆಟ್ಟೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸ್ವಲ್ಪ ತಲೆನೋವ್ತಿತ್ತು, ಯಾಕೋ ಗೊತ್ತಿಲ್ಲ. ಇನ್ನು ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದು ರಿಲ್ಯಾಕ್ಸ್ ಆದೆ ಒಂದು ಸ್ವಲ್ಪ ಹೊತ್ತು. ಆಮೇಲೆ ಸಂಜೆಗೆ ಸ್ವಲ್ಪ ಅನ್ನ ಮಾಡಿದ್ದೆ. ಅನ್ನ ಮಾಡಿಬಿಟ್ಟು ಇನ್ನು ಸ್ವಲ್ಪ ಗ್ರೇವಿ ಕೂಡ ಇತ್ತಲ್ಲ, ಇನ್ನು ಆಗುತ್ತೆ ಅಂತ ಹೇಳಿ ಅದ್ರ ಜೊತೆಗೆ ಮೊಸರು ಪ್ಯಾಕೆಟ್ ತರಿಸಿದ್ದೆ. ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು, ಅದನ್ನು ನೋಡ್ಕೊಂಡಿರಲಿಲ್ಲ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಅದು ಬೇಕಾಗಿತ್ತು, ಈರುಳ್ಳಿ ಅದೆಲ್ಲ ಬೇಕಾಗಿತ್ತು, ತೊಗೊಂಬರೋಣ ಅಂತ ಡೋರ್ ಓಪನ್ ಮಾಡ್ತಾಯಿದ್ದೆ. ಆವಾಗ ಕಾಣಿಸ್ತು, ಓ ಹೆಂಗೋ ಸ್ವಲ್ಪ ಮೊಸರಿದೆ ಅಲ್ವಾ, ಇವಾಗ ಅನ್ನಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿ ಮೊಸರು ಒಗ್ಗರಣೆ ಹಾಕೋಣ ಅಂತ ಹೇಳಿ ತೊಗೊಬಂದೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಹೆಂಗೋ ಒಂದು ಸ್ವಲ್ಪ ಮೊಸರಿದ್ದಕ್ಕೆ ನನಗೆ ತುಂಬ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು. ಇನ್ನು ಬೆಳಗ್ಗೇನು ಮತ್ತು ನೆನ್ನೆನೂ ಅದೇ ಸಾಂಬಾರೇ ತಿಂದಿದ್ನಲ್ವ, ಇನ್ನು ಸ್ವಲ್ಪ ಮೊಸರಿತ್ತು, ನನಗೆ ಟೈಮ್ ಚೆನ್ನಾಗಿ ಸಿಕ್ತಂತ ಹೇಳಿ ಇನ್ನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಮೊಸರು ಒಗ್ಗರಣೆ ಮಾತ್ರ. ನಾನು ಯಾವಾಗಲೂ ಅಷ್ಟೇ ಅವಾಗವಾಗ ಮಾಡ್ಕೊಂಡು ತಿಂತಾ ಇರ್ತೀನಿ ನಾನು. ಸಿಂಪಲಾಗೆ ಆಗುತ್ತೆ, ಅದೇನು ಜಾಸ್ತಿ ಟೈಮ್ ಏನು ಹಿಡ್ಸಲ್ಲ. ಇನ್ನು ನನ್ನ ಮಗ ಕೂಡ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ದ. ಎಲ್ಲರೂ ಊಟ ಮಾಡಿಬಿಟ್ಟು ಇನ್ನು ಸೀರಿಯಲೆಲ್ಲ ನೋಡಿ ಮುಗಿಸ್ಕೊಬಂದು ಇನ್ನು ಮಲಗೋ ಟೈಮ್ ಇದು. ಟೈಮ್ ಬಂದುಬಿಟ್ಟು ಒಂಬತ್ತು ಮುಕ್ಕಾಲಾಗಿತ್ತು ಆಗಲೇ. ನನ್ನ ಮಗಂತೂ ಮಲಗ್ತಾನೇ ಇರಲಿಲ್ಲ. ಒಂದೊಂದು ಟೈಮ್ ಹಂಗೆ ಮಾಡ್ತಾನೆ. ಮಧ್ಯಾಹ್ನ ಚೆನ್ನಾಗಿ ಮಲ್ಕೊಂಡ್ರೆ ನೈಟು ಬೇಗ ಮಲಗೋದೇ ಇಲ್ಲ ಎಷ್ಟೊತ್ತಾದರೂ ಕೂಡ.
ಲೇಟಾಗೆ ಮಲಗ್ತಾ ಇರ್ತಾನೆ. ಇನ್ನು ಅವನ ಜೊತೆಗೆ ಸ್ವಲ್ಪ ಮಾತಾಡ್ಕೊತ ಆಟ ಆಡ್ಕೊತ ಮಲಗೋಷ್ಟೊತ್ತಿಗೆ ಹತ್ತು ಗಂಟೆ, ಹತ್ತು ಕಾಲೇನೋ ಆಗಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.